ಸಮಾಧಾನ ಇದ್ದ ಮಂದಿಗೆ ಎಲ್ಲರೂ ಹಂಗ ಅಣ್ಣವ್ರೆ, ಎಲ್ಲರೂ ಹಂಗ ಅಣ್ಣವ್ರ. ಒಂದು ದೊಡ್ಡ ಹಾವ ಗಿಡದ ಬುಡಕ್ಕ ಓಡಾಡ್ತಿತ್ತಂತ ಒಬ್ಬ ಮಹಾನ್ ತಪಸ್ವಿ ಹಾದು ಹೊಂಟಿದ್ದ. ಮಹಾನ್ ತಪಸ್ವಿಗಳ ಮಾತು ಪ್ರಕೃತಿನೂ ಕೇಳ್ತದ, ಪ್ರಾಣಿಗಳು ಕೇಳ್ತಾರ. ಒಬ್ಬ ಮಹಾತ್ಮ ಹಾದು ಹೊಂಟಿದ್ದ, ಒಂದು ದೊಡ್ಡ ಹಾವು ಬಂದು ನಮಸ್ಕಾರ ಮಾಡಿತ್ತ ಅವರಿಗೆ. ಏನಾದ್ರೂ ಆಶೀರ್ವಾದ ಮಾಡ್ರಿಯಪ್ಪ ಅಂತ ಆ ಸರ್ಪ ಕೇಳ್ತು, ಬಹಳ ದೊಡ್ಡ ಹಾವು ಕೇಳ್ತು. ಮಹಾತ್ಮರು ಹೇಳಿದ್ರು, ಮತ್ತ ಯಾರನ್ನೂ ಕಡಿಬೇಡಪ್ಪ ಒಟ್ಟ ಅಂತ ಹೇಳ್ತು. ಹೇಳಿದ್ರು ಅವರು, ಯಾರು ಮಹಾತ್ಮರು, ಯಾರನ್ನೂ ಕಡಿಬೇಡಪ್ಪ, ಕಡಿಯೋದ್ರಿಂದ ಅವ್ರು ಸಾಯ್ತಾರ, ನಿನಗ ಪಾಪ ಆಗ್ತದ, ಮತ್ತ ಈ ಹಾವಿನ ಜನ್ಮ, ಹಾವಾಗಣ ನಾಯಿ, ನಾಯಿಯಾಗಣ ಕತ್ತಿ, ಈ ಜನ್ಮಗಳು ಬರ್ತಾವಪ್ಪ, ಈ ಜನ್ಮಗಳಿಂದ ನಿನಗ ಬಿಡುಗಡೆ ಆಗೋದಿಲ್ಲ, ಅದಕ್ಕೆ ಯಾರನ್ನೂ ಕಡಿಬೇಡ. ಆಯ್ತ್ರಿಯಪ್ಪ ಅಂತ ತಿಳ್ಕೊಂಡು ಊರ್ ದಂಡಿಗೆ ಒಂದು ದೊಡ್ಡ ಆಲದ ಮರ, ಆಲದ ಮುರದ ಮರದ ಹತ್ತಿರ ಇರ್ತಿತ್ತದು. ಆ ಸಮೀಪ ಹುಡುಗರು ಯಾವ ಹೊಕ್ಕಿದ್ದಿಲ್ಲ ಅಲ್ಲಿ. ಬೆಟ್ಟಕ್ಕಿತ್ತಂತದ ಯಾಗ ಯಾವಾಗಾರ ಯಾವಾಗಾರ ಯಾರಲ್ಲಿ ತೋಟಕ್ಕೆ ಹಾದು ಹೊಂಟಿದ್ರು ಅಂದ್ರ ಇಷ್ಟು ದಪ್ಪ ಹಾವ ಮನಗಂಟ ಬುಸ್ ಅಂತಕ್ಕಂಥ ಸಪ್ಪಳು, ಅದು ದೂರ ಇರ್ತಿತ್ತು ಅಂದ್ರ ಓಡಿ ಬರ್ತಿದ್ರು ಜನ. ಮಹಾತ್ಮರ ಆಶೀರ್ವಾದ ಮಾಡಿ ಹೋದ ನಂತರ ಮತ್ತೆ ಯಾರನ್ನೂ ಕಡಿಬೇಡ ಅಂತ ಹೇಳಿದ್ರಲ್ಲ ಸ್ವಾಮಿಗಳು. ಆಯ್ತಂತ ಹಂಗ ಅಡ್ಡಾಡುವಾಗ ಆ ದನ ಕಾಯಕ್ ಬರ್ತಕ್ಕಂತ ಹುಡುಗರು ಒಂದೊಂದು ಅವಕ್ಕ ಕಲ್ಲುಗಿತಿದ್ರು. ಅದೇನೂ ಮಾಡ್ಲಿಲ್ಲ, ಏನೂ ಬುಸ್ ಅನ್ಲಿಲ್ಲ, ಕಡಿಲಿಲ್ಲ, ಏನೂ ಮಾಡ್ಲಿಲ್ಲ. ಮತ್ತೊಬ್ಬ ಹುಡುಗ ಮತ್ತೊಂದು ಕಲ್ಲುಗದ, ಏನೂ ಮಾಡ್ಲಿಲ್ಲ, ಸುಮ್ಮ ಮಕ್ಕೊತ್ತು. ಮತ್ತೊಬ್ಬ ಹುಡುಗ ಒಂದು ಏ ಹಾವು ಸತ್ತತ್ತೆ ನೋಡ್ರು, ಮತ್ತು ಕಲ್ಲು ಹೋಗಿದ್ರು ಅಳಿಗಾಡವಲ್ತ ಹಾವ ಅಂದ ಕೂಡಲೇ ಒಬ್ಬ ಹೋಗಿ ಬಾಲ ಹಿಡಿದು ಅಳಿಗಾಡ್ಸಿದ, ಸುಮ್ಮ ಮಕ್ಕೊತ್ತು. ಹಂಗ ಬಾಲ ಹಿಡ್ಕೊಂಡು ಎಳೆದಾಡಿದ್ರು ಎಲ್ಲ ಕಡೆಗೆ, ಸುಮ್ಮ ಮಕ್ಕೊತ್ತು. ಅವ್ರಿಗೇನ್ ಗೊತ್ತಾಯ್ತಂದ್ರ ಈ ಹಾವ ಕಡೆಯಂಗಿಲ್ಲ ಅಂತ ಹೇಳಿ ನಿಮ್ಗೆ ಹೇಳ್ತಾನ, ಅದನ್ನ ತಗೊಳುದು, ಕೊಳ್ಳಿಗೆ ಸುತ್ತಕೊಳ್ಳುದು, ಆ ದೊಡ್ಡ ಗಿಡಕ್ಕ ಹಿಂಗ ಸುತ್ತಿ ಹಚ್ಕೋ ಬಿಚ್ಕೋ ಬಿಡದು ಜಗ್ಗುದು, ಆ ನಂತರ ಅದ್ರ ಮ್ಯಾಗ ಕುಂಡ್ರುದು. ನಿಮ್ಗೆ ಹೇಳ್ತಾನ, ಒಂದು ವರ್ಷದಾಗ ಹಾವ ಇಟ್ಟು ದಪ್ಪ ಇದ್ದದ್ದು ಕಿರುಬ ನಟು ಸಣ್ಣ ಆತರಿ ಪಾಪ. ಅದು ಹಾವ ಕಿರುಬ ನಟು ಸಣ್ಣ ಆತ. ಕಿರುಬ ನಟು ಸಣ್ಣ ಆದ ಕೂಡಲೇ ಮತ್ತ ಆ ಮಹಾತ್ಮರ ಅದ ದಾರಿಲಿ ಹಾದು ನಡೆದಿದ್ರು. ಹೋಗುವಾಗ ಆ ಹಾವ ನೋಡಿದ್ರು ಸ್ವರಿಗೆ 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 ಸಾಯಕಾಗಿತ್ತರಿ. ಅವ್ರ ಗುರುಗಳಂದ್ರು, ಯಾಕೋ ಹಿಂಗ್ಯಾಕಾಗಿದೆಯೋ, ಏನಾಗ್ಯದ ನಿನಗ, ಇಷ್ಟಾಕ ಸ್ವರಿಗೆ ಸಾಯಕಾಗ್ಯದಿ ಅಂತಂದಾಗ ಆ ಹಾವು ಹೇಳ್ತಂತ, ನಿಮ್ಮ ಆಶೀರ್ವಾದ ರೀ ಅಪ್ಪ ಇದು ಅಂತದು. ನಿಮ್ಮ ಆಶೀರ್ವಾದದಿಂದ ನಾ ಹಿಂಗಾಗೇನ್ರಿ.
ಗುರುಗಳಂದ್ರು, ಅಲ್ಲೋ ಆಶೀರ್ವಾದದಿಂದ ಚಲೋ ಆಗ್ತದ ಎಲ್ಲಾರಿಗೂ, ನಿನಗ್ಯಾಕೆ ಹಿಂಗಾಗ್ಯದ, ಏನಾಗ್ಯದ ಅಂತಂದಾಗ, ಏನಿಲ್ರಿಪ್ಪ ಮತ್ತ ನೀವು ಕಡಿಬೇಡ ಅಂದ್ರಿ, ಯಾರನ್ನೂ ಕಡಿಬೇಡ ಅಂದ್ರಿ, ನಾ ಕಡಿಯೋದು ಬಿಟ್ಟು ಬಿಟ್ಟನಿ. ಇಲ್ಲಿ ಇದ್ದು ಊರ್ ಜನ ಎಲ್ಲ ಅವ್ರ ನನ್ನ ಹತ್ತಕ್ಕೆ ಬರ್ತಾರ, ಯಾರ ಕೊಳ್ಳಾಗ ಹಾಕೋತಾರ, ಯಾರ ನಡಿಗೆ ಸುತ್ತಕೋತಾರ, ಯಾರ ಗಿಡಕ್ಕೆ ಸುತ್ತ ಜಗ್ತಾರ, ಆ ನಂತರ ಹುಡುಗರು ಬಂದು ಮ್ಯಾಲ ಕುಂಡಿರ್ತಾವ, ಒಂದೊಂದು ಕಲ್ಲು ಒಗಿತಾವ. ಏನ್ ನಂದು ಏನ್ ಕೇಳ್ತೀರಿಯಪ್ಪ, ಇನ್ನು ಸಾಯೋದಟ್ಟು ಉಳ್ದತ್ ನೋಡ್ರಿ ಅಂತದ ಹಾವ. ಆಗ ಗುರುಗಳಂದ್ರು, ಎಂತ ಮೂರ್ಖದಿಯೋ ಹಾವಿಗಂದ್ರ ಅವ್ರು, ಎಂತ ಮೂರ್ಖದಿಯೋ ನಿನಗ ನಾನು ಮಂದಿನ ಕಡಿಬೇಡ ಅಂತ ಹೇಳಿನ, ಹೆಡಿ ಮ್ಯಾಲ ಎತ್ತರಿಸಿ ಅವ್ರು ಬಂದ ಕೂಡಲೇ ಬುಸ್ ಅನ್ಬೇಡ ಅಂದಿನ ನಾ ನಿಮಗ. ಮತ್ತೆ ಹೆಂಗ್ ಮಾಡ್ಬೇಕ್ರಿ? ಅವ್ರು ಬಂದ್ರಂದ್ರ ತೇಟ ಕಡ್ಯಾವ್ರಗತೆ ಮಾಡಿ ಹೆಡಿ ಮ್ಯಾಲ ಎತ್ತಿ ಬುಸ್ ಅಣ್ಣು, ಒಬ್ರರು ಬರ್ತಾರ ನೋಡ್ ನೀನ್ ಹತ್ತಕ್ಕಂದಾಗ. ಮರುದಿವ್ಸ ಬಂದ್ರಿ ಹುಡುಗರು ದೊಡ್ಡವರು, ಇನ್ನೇನು ಹಾವ ಹಿಡಿಬೇಕು ಅನ್ಕೊಡದ ಹೆಡಿ ಎತ್ತಿ ಬುಸ್ ಅಂತ್ರಿ, ಮತ್ತ ಕಿತ್ವಿ ಓಡಿದ್ರಿ ಎಲ್ಲಾರು, ಒಬ್ರು ಹಾವ ಮುಟ್ಲಿಲ್ಲ. ಜನ ಹೆಂಗದಾರ ಅಂದ್ರ ರೀ, ಸುಮ್ ಕೂತ್ರ ಮ್ಯಾಲ ಹತ್ತಾರ, ಸುಮ್ ಕೂತ್ರ ತುಳ್ದ ಬಿಡ್ತಾರ, ಸುಮ್ ಕೂತ್ರ ಮನ್ಗಿಸ ಬಿಡ್ತಾರ, ಸುಮ್ ಕೂತ್ರ ಊರ ಬಿಡಿಸ್ತಾರ, ಸುಮ್ ಕೂತ್ರ ಮಠಾನು ಬಿಡಿಸ್ತಾರ. ಈ ಜನ ಅಂತಂದ್ರ ಸಾಮಾನ್ಯ ಅಲ್ಲ. ಈ ಜನರೊಳಗ ಪಾರಾಯುದಂದ್ರ ಬಹಳ ದೊಡ್ಡ ಕಠಿಣವಾಗಿರತಕ್ಕಂಥದ್ದು. ಎಂತೆಂಥವ್ರನ್ನ ಕಾಡಿಲ್ಲ ಅಂತೀರಿ ಜನ, ಯಾರನ್ನೂ ಬಿಟ್ಟಿಲ್ಲ ನೀವು. ನಿಮ್ಗೊತ್ತಿರ್ಬೇಕು, ಏಸು ಕ್ರೈಸ್ತನಿಗೆ ಮಳಿ ಬಡದವ್ರು ಯಾರು, ಸಿಲುಬೆಗೇರಿಸಿದವ್ರು ಯಾರು? ನೀವೇ. ಯಾಕ್ರಿ ಸ್ವಾಮಿ ನಾವೆಲ್ಲ ತಂದಿರ? ನೀವಂದ್ರ ಜನ, ಅವತ್ತಿನ ಜನ. ಸಾಕ್ರಟಿಸ್ಗೆ ವಿಷ ಹಾಕಿದವ್ರು ಯಾರು? ಇದೇ ಜನ. ಅಕ್ಕ ಮಹಾದೇವಿಯನ್ನ ಕಾಡಿದವ್ರು ಯಾರು? ಇದೇ ಜನ. ಬಸವಣ್ಣನವರನ್ನ ಕಾಡಿದವರು ಯಾರು? ಇದೇ ಜನ. ಸಿದ್ಧಾರೂಢರಿಗೆ ವಿಷ ಹಾಕಿದವರು ಯಾರು? ಇದೇ ಜನ. ಸಿದ್ಧಾರೂಢ ತಲೆ ಮ್ಯಾಗ ಬೆಂಕಿ ಇಟ್ಟವ್ರು ಯಾರು? ಇದೇ ಜನ. ಜನ ಏನ್ ಸಾಮಾನ್ಯದ ಇಲ್ಲ. ನೀವೆಲ್ಲ ಯವ್ವ ಇಲ್ಲಿರ್ತಕ್ಕಂಥವ್ರು ನೋಡಾಕ ಭಾಳ ಸಮಾಧಾನ ಕಾಣ್ತೀರಿ. ಸುಮ್ ಪ್ರವಚನಕ್ಕೆ ಬಂದಿರಿ ಅಂತ ಸುಮ್ ಕುಂತೀರಿ ನೀವು, ಪುರಾಣಕ್ಕೆ ಬಂದಿರಿ ಅಂತ ಸುಮ್ ಕುಂತೀರಿ ನೀವು. ಇಲ್ಲಿ ಕುಂತು ಹಿರಿಯರು ಎಲ್ಲಾರು ಸುಮ್ ಗಪ್ ಕುಂತಾರ ಗಪ್ ಕುಂತಾರ ಅಷ್ಟ ಅವರು. ಈಗ ನಾ ಮೈಕ್ನಾಗ ಬಾ ಚಂದ ಮಾತಾಡಕತ್ತೇನೆ ಅಂತ ಸುಮ್ ಕುಂತಾರಿ ನೀವು. ಒಂದ್ ಮಾತ್ ಏನಾರ ಹೆಚ್ಚಕಮಾನ್ಯ ಅಂದ್ರ, ಒಂದೀಟ್ ಏನಾರ ಹೆಚ್ಚಕಮಾನ್ಯ ಅಂದ್ರ ಸುಮ್ ಕುಂಡಿರ್ತೀರಿ? ಸೀದಾ ಕಮಿಟಿ ಅವ್ರ ತಗೋ, ಯಾವ್ರ ತಂದದಿ ಸ್ವಾಮಿನ, ಅದಕ್ಕೇನು ಮಾತಾಡಕ್ ಬರ್ತದ? ಏನ್ ಕೇಂದ್ರ ಮಾತಾಡಕತ್ತದ? ಹೆಣ್ಮಕ್ಳಿಗೆ ಏನಾರ ಮಾತಾಡ್ತದ, ಗಂಡ ಮಕ್ಳಿಗೆ ಏನಾರ ಮಾತಾಡ್ತದ? ಹೌದಿಲ್ರಿ? ನಾ ಬರೋಬರಿ ಮಾತಾಡಕತ್ತೇನಂತ ಬರೋಬರಿ ಸುಮ್ ಕುಂತೀರಿ. ಒಂದೀಟ ಹೆಚ್ಚಕ ಮಾತ್ರ ಯಾರೂ ತಡ್ಕೊಳ್ಳಕ್ಕಾಗೋದಿಲ್ಲ. ಅಕ್ಕ ಮಹಾದೇವಿನ ಕೇಳ್ರಿ, ಅಕ್ಕ ಮಹಾದೇವಿಗೆ ಎಷ್ಟು ನಿಂದ ಮಾಡಿರ್ಬೇಕು ಜನ, ಎಷ್ಟು ಬೈದಿರ್ಬೇಕು ಜನ. ಅದಕ್ಕ ಅಂತಳ ಅಕ್ಕ ಮಹಾದೇವಿ, ಬೆಟ್ಟದ ಮೇಲೊಂದು ಮನೆಯ ಮಾಡಿ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಂತಯ್ಯ, ಸಮುದ್ರದ ತಟದಲ್ಲೊಂದು ಮನೆಯ ಮಾಡಿ ನೆರೆ ತೊರೆಗಳಿಗೆ ಅಂಜಿದೊಡೆಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆ ಎಂತಯ್ಯ. ಈ ಲೋಕದಲ್ಲಿ ಹುಟ್ಟಿರ್ದ ಬಳಿಕ, ಈ ಲೋಕದಲ್ಲಿ ಹುಟ್ಟಿರ್ದ ಬಳಿಕ ಸ್ತುತಿ ನಿಂದೆಗಳು ಬಂದರೆ ಇಲ್ಲಿ ಜನ ನಿಂದಾನು ಮಾಡವ್ರ, ಬೈಯವ್ರ, ಪ್ರಸಂಗ ಬಂದ್ರ ಬಡಿಗೆ ತಗೊಂಡು ನಿಂದ್ರವ್ರ. ಸ್ತುತಿ ನಿಂದೆಗಳು ಬಂದರೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು ಚನ್ನಮಲ್ಲಿಕಾರ್ಜುನ. ಬಸವಣ್ಣವ್ರು ಹೇಳಿಲ್ಲ, ಬೈದವರೆನ್ನ ಬಂಧುಗಳೆಂಬೆ, ನಿಂದಿಸಿದವರೆನ್ನ ತಂದೆ ತಾಯಿಗಳೆಂಬೆ. ನೋಡ್ರಿ, ಯಾರ ಬೈತಾರಲ್ಲ ಅವ್ರು ನಮ್ಮವ್ವ ಅಪ್ಪ ನೋಡ್ರಿ. ನಿಂದಿಸಿದವರೆನ್ನ ಬಂಧುಗಳೆಂಬೆ, ಅವರೆಲ್ಲ ನನ್ನ ಬಂಧುಗಳು. ಹಿಂಗ ಎಲ್ಲರನ್ನೂ ವರಿಗಚ್ಚಿ ನೋಡವ್ರ ನೀವು, ವರಿಗಚ್ಚಿ ನೋಡವ್ರ ನೀವು, ಒಂದ್ಸಾರಿ ಕಾಡಿ ನೋಡವ್ರ ನೀವು. ಅದಕ್ಕ ಬೆದರದೆ ಬೆಚ್ಚದೆ ಬೆಚ್ಚದೆ ಇದ್ದರೆ ಎತ್ತಿಕೊಂಬ ನಮ್ಮ ಕೂಡಲ.